ಜೊತೆಗೆ Kaveri aarti ಮಾಡಬೇಕು ಅಂತ. ಅಲ್ಲೆಲ್ಲ ಕೆಳಗಡೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ದೇವ್ರಿಗೆ ಪೂಜೆ ಮಾಡಕ್ಕೆ, ಪ್ರಾರ್ಥನೆ ಮಾಡಕ್ಕೆ ನನಗೊಂದು ನಂಬಿಕೆ ನಮ್ಮ ಸರ್ಕಾರಕ್ಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ, ದೇವರಿಗೆ ಪೂಜೆ ಮಾಡಿದ್ದೇವೆ. ಇದಕ್ಕೆ ಯಾರಿಗಾರು ಅರ್ಜಿ ಬೇಕಾಗ್ಬೇಕಾ? ಪರ್ಮಿಷನ್ ಬೇಕಾ? ಬೆಂಗಳೂರಿನಲ್ಲೂ ಕೂಡ ನಾನು BWSSB ವತಿಯಿಂದ ಸ್ಯಾಂಕಿ ಟ್ಯಾಂಕಲ್ಲಿ Kaveri aarti ಮಾಡಿಸ್ದೆ. 5ನೇ ಏನು ನಮ್ಮ ಯೋಜನೆ ಐತಲ್ಲ, ಅದು ಮುಗಿದ ಮೇಲೆ ಬರೀ ಒಂದು 3 ದಿನದ ಮುಂದೆ ಅನೌನ್ಸ್ಮೆಂಟ್ ಮಾಡಿಸ್ದೆ. ಅಲ್ಲಿಂದ ಉತ್ತರ ಭಾರತದಿಂದ ಬಂದಿದ್ರು ಆರತಿ ಮಾಡೋರು, ಟ್ರಯಲ್ ನೋಡೋಣ ಅಂತೇಳಿ. 20,000 ಜನ ಬಂದಿದ್ರು ಸಾಯಂಕಾಲ, 20-25 ಸಾವಿರ ಜನ ಬಂದಿದ್ರು. ಹಂಗೆ ಇಲ್ಲೂ ಕೂಡ ನಾವು ಏನೋ ಜನ ಕೂತ್ಕೊಳ್ಳೋಕ್ಕೆ ಜಾಗ ನಿರ್ಮಾಣ ಮಾಡಿ ಈ ಮಂಡ್ಯದವ್ರಿಗೆ, ಮೈಸೂರವ್ರಿಗೆ 1,500 ಜನಕ್ಕೆ ಉದ್ಯೋಗ ಸಿಗ್ತದೆ. ಇಲ್ಲಿ ನಾವು ಬೃಂದಾವನ್ ಗಾರ್ಡನ್ನ ಉತ್ತೇಜನ ಮಾಡಿದ್ರೆ ಇನ್ನು 3,500 ಜನಕ್ಕೆ ಇಲ್ಲಿ ಲೋಕಲ್ ಅವ್ರಿಗೆ ಉದ್ಯೋಗ ಸಿಗ್ತದೆ, ಬೆಂಗಳೂರವ್ರಿಗಲ್ಲ. ಟೆಕ್ನಿಷಿಯನ್ಸು ಅವರು ಇವ್ರಿಗೆ ಸಿಗ್ಬೋದು, ಆದರೆ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಸಿಗ್ತದೆ. ಅದಕ್ಕೆ ಪಾಪ ಯಾರೋ ಕೆಲವರು ಬಹಳ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಕಾವೇರಿ ತಾಯಿಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕೈ ಮುಗಿದು ಕೇಳ್ತಾ ಇದ್ದೀನಿ, ನಮ್ರತೆಯಿಂದ ಕೇಳ್ತಾ ಇದ್ದೀನಿ. ಭಕ್ತಿಂಗು ಭಕ್ತಂಗು ಭಗವಂತಂಗು ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ. ಈ ದೇವಾಲಯದ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ, ಇದು ಅವ್ರು ವಿರೋಧ ಮಾಡಬೇಕು ಅಂತ ಮಾಡಕ್ ಹೋಗ್ಬೇಡಿ. ಇದರಿಂದ ಲಾಭ ಏನು ಅಂತೇಳಿ. ಪ್ರತಿ ಮನೇಲೂ ಕೂಡ ಯಾಕೆ ನೀವು ದೇವ್ರ ಪೂಜೆ ಮಾಡ್ತೀರಿ, ಯಾಕೆ ದೇವಸ್ಥಾನ ಇಟ್ಕೊಂಡಿದ್ದೀರಿ, ಇಲ್ಲ ಏನು ಇಲ್ಲ ಅಂದ್ರೆ ಸೂರ್ಯ ನೋಡ್ಬಿಟ್ಟು ಯಾಕೆ ಕೈ ಮುಗಿತೀರಿ? ಇದು ನಮ್ಮ ಧರ್ಮ, ಇದು ನಮ್ಮ ಸಂಸ್ಕೃತಿ. ನೀರಿಗೆ ಜಾತಿ ಇಲ್ಲ, ಕರೆಂಟ್ಗೆ ವಿದ್ಯುತ್ ಶಕ್ತಿ. ಇವತ್ತು ಏನು ಹವಾಗುಣಕ್ಕೆ ಏನಾದ್ರು ಜಾತಿ ಪದ್ಧತಿ ಏನಾದ್ರು ಇದೆಯಾ? ಇವತ್ತು ಮಳೆ ಚೆನ್ನಾಗಿ ಬಂದ್ರೆ ಇವತ್ತು ರೈತನ ಬದುಕಿಗೆ ಎಷ್ಟು ಅನುಕೂಲ ಆಗ್ತದೆ. ಕರ್ನಾಟಕ ಸರ್ಕಾರ 19,700 ಕೋಟಿ ರೂಪಾಯಿ ಹಣ ರೈತನಿಗೋಸ್ಕರ ಇವತ್ತು ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದೆ. ನಾವು ಬೇರೆ ಯೋಜನೆ ಬಿಡಿ, ಗೃಹ ಜ್ಯೋತಿ ಇದು ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಬರೀ ರೈತರಿಗೆ 19,700. ಸರಾಸರಿ ಮಳೆ ಬರೋದು 52ರಿಂದ 58 ದಿನ. ನೀವು ಲೆಕ್ಕ ಹಾಕೊಳ್ಳಿ, ಒಂದು ದಿನಕ್ಕೆ ಭಾಗ ಮಾಡಿ, 55 ದಿನನ ಭಾಗ ಮಾಡಿಬಿಟ್ಟು 19,700 ದಿನ ಲೆಕ್ಕ ಹಾಕೊಳ್ಳಿ. ಒಂದಿನ ಮಳೆ ಬಿದ್ದರೆ ರಾಜ್ಯದಲ್ಲಿ ಎಷ್ಟು ವಿದ್ಯುತ್ ಶಕ್ತಿ ಹಣ ಉಳಿತದೆ ಅನ್ನೋದನ್ನ ತಾವು ಯೋಚನೆ ಮಾಡಿ. ಇದಕ್ಕೆ ನೀವು ಸರ್ಕಾರಕ್ಕೆ ಪ್ರಾರ್ಥನೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ, ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಮದುವೆ ಮಾಡುವಾಗ, ನಿಮ್ಮ ಮಕ್ಕಳ ಮದುವೆ ಮಾಡುವಾಗ, ನಾಮಕರಣ ಮಾಡುವಾಗ ನಿಮ್ಮ ಧರ್ಮ ಕಾರ್ಯಕ್ರಮ ಇಲ್ಲದೆ ಮಾಡ್ತೀರೋ, ಇರೋ ನಿಮಿಷ ಇರಪ್ಪ, ಇರೋ ಇರೋ ನಿಮಿಷ ಇರೋ, ಇರಲ್ಲ ಅವೆಲ್ಲ ಇರ್ಲಿ ಇರ್ಲಿ, ದೇವ್ರ ಕೂತ್ಕೊಂಡು ಕೂತ್ಕೋ. ಇವತ್ತು ನಾವು ಎಲ್ಲ ವರ್ಗದ ಜನರಿಗೆ ಇವತ್ತು ಭಕ್ತಿ ಭಾವನೆಯಿಂದ ಇವತ್ತು ತಮ್ಮ ಧರ್ಮ ಕಾರ್ಯಗಳನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಇವತ್ತು ಬಂದು ಪೂಜೆಯನ್ನ ನಿಮ್ಮೆಲ್ಲರ ಮುಖೇನ ಸರ್ಕಾರದ ಪರವಾಗಿ ಮಾಡ್ತಾ ಇದ್ದೇವೆ. ಆದ್ರಿಂದ ಇವತ್ತು ಕಾವೇರಿ ಒಲ್ದಿದ್ದಾಳೆ, ರೈತ ಬಹಳ ಸಮೃದ್ಧಿಯಿಂದ ಇವತ್ತು ಬಹಳ ಸಂತೋಷವನ್ನು ಪಡ್ತಾ ಇದ್ದಾರೆ. ಕಾವೇರಿ ತುಂಬಿ ಬರವನ್ನ ಓಡಿಸಿದ್ದಾಳೆ ಆ ತಾಯಿ. ನಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಆರ್ತಿ ಕಾವೇರಿ ತುಂಬಿ ಹರಿತಾ ಇದೆ. ಕಾವೇರಿ ತುಂಬಿದರೆ ನಮ್ಮೆಲ್ಲರಿಗೂ ಕೂಡ ಶಾಂತಿ, ಕಾವೇರಿ ಹರಿದರೆ ನಮ್ಮೆಲ್ಲರೂ ಕೂಡ ಸಂತೃಪ್ತಿ. ಇದನ್ನ ಗಮನದಲ್ಲಿಟ್ಕೊಳ್ಬೇಕು. ನಮ್ಮ ಸ್ನೇಹಿತರುಗಳು ಹೇಳ್ದಂಗೆ ಅಧಿಕಾರಿಗಳು ಎಲ್ಲ 92 ವರ್ಷದಾಯಿತು ಈ ಜೂನ್ಗಳಲ್ಲಿ ನಾವು ಪ್ರಾರ್ಥನೆಯನ್ನ ಇದೇ ರೀತಿ ತುಂಬಿ ಮಾಡಿ ಮಹಾರಾಜರು ಮಾಡಿದಂಥ ಪ್ರಾರ್ಥನೆ ಮತ್ತೆ ಇವತ್ತು ಈ ರಾಜ್ಯದ ನಿಮ್ಮದೇ ಈ ಭೂಮಿಯ ಮಗ ಅಂತ Siddaramaiah ನವರ ನೇತೃತ್ವದಲ್ಲಿ ಬಂದು ನಾವು ಇವತ್ತು ಪ್ರಾರ್ಥನೆಯನ್ನು ಮತ್ತೆ ಇವತ್ತು ನಾವು ಮಾಡಿದ್ದೇವೆ. ಜಲಾಶಯ ಇವತ್ತು ತುಂಬಿದೆ. ನಾವು ವಿರೋಧ ಪಾರ್ಟಿಯವರು ಅವರು ಇವ್ರಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಮರದಲ್ಲಿ ಹಣ್ಣು ಕೆಂಪಾಗಿದ್ರೆ ಸಿಹಿಗಿದ್ರೆ ಮಾತ್ರ ಕಲ್ಲುಡಿತಾರೆ, ಇಲ್ಲ ಯಾರು ಕಲ್ಲುಡಿಕ್ ಹೋಗುದಿಲ್ಲ. ಹಂಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಹೆಚ್ಚಿಗೆ ಇಲ್ಲಿ ಏನು ಜಾಸ್ತಿ ಮಾತಾಡೋದಿಲ್ಲ. ಮುಖ್ಯಮಂತ್ರಿಗಳು ಇನ್ನ ವಿಚಾರಗಳನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಳ್ತದೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಆಶೀರ್ವಾದ ಇರಲಿ. ನಿಮ್ಮೆಲ್ಲರ ರೈತರ ಬದುಕಿಗೆ ನಾವೆಲ್ಲ ಕೂಡ ಶಕ್ತಿ ತುಂಬಲು ನಾವೆಲ್ಲ ಬದ್ಧರಾಗಿದ್ದೇವೆ. ನಿಮ್ಮ ಕೈಯನ್ನು ಬಲಪಡಿಸಲಿಕ್ಕೆ ಸಿದ್ಧವಾಗಿದ್ದೇವೆ. ಏನು ಇವತ್ತು ಕೃಷ್ಣರಾಜ ಸಾಗರ ಆವತ್ತು ಮಹಾರಾಜರ ವಂಶಸ್ಥರು ಆವತ್ತಿನ ಕಾಲದಲ್ಲಿ ಯಾವ ರೀತಿ ತ್ಯಾಗ ಮಾಡಿದ್ರು, ಆ ಹೆಣ್ಮಗಳ ಒಡೆಯನ್ನ ಒತ್ತೆ ಇಟ್ಟು ಹಣ ತುಂಬಿ ಈ ಕನ್ನಂಬಾಡಿಯನ್ನ ಕಟ್ಟಿ ತಂದು ತುಂಬಿ ನಿಮ್ಮ ತಟ್ಟೆಗಳಿಗೆ ಅನ್ನವನ್ನ ತುಂಬಿ ಕಬ್ಬನ್ನ ಸಿಹಿಯನ್ನ ಕೊಟ್ಟು ನಿಮಗೆ ಬದುಕನ್ನ ಕೊಡ್ತಾ ಇದ್ದಾರೆ. ಇಡೀ ಬೆಂಗಳೂರಿಗೆ ಕುಡಿಯೋ ನೀರು, ತಮಿಳುನಾಡಿಗೆ ಇವತ್ತು ನೀರು, ಕೇರಳಗೆ ನೀರು, ಎಲ್ಲ ಕಡೆ ಪಾಂಡಿಚೇರಿಗೆ ನೀರು, ಇದೆಲ್ಲ ಎಲ್ಲರೂ ಕೂಡ ಆಶ್ರಯ ಕೊಡ್ತಾ ಇದ್ದಾಳೆ. ಆ ತಾಯಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ ತಮ್ಮ ಆಶೀರ್ವಾದ ಈ ಸರ್ಕಾರಕ್ಕೆ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡಿ.